Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲೊಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನು ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನು ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಇವತ್ತು ಮಾಡ್ತಾಯಿದ್ದೀನಿ ಮೆಂತ್ಯ ಸೊಪ್ಪು ಪನ್ನೀರ್ನ ಯೂಸ್ ಮಾಡಿಕೊಂಡು ಬಜ್ಜಿ, ಬೋಂಡ, ಕಟ್ಲೆಟ್ನ. ಸೊ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದು ಫುಲ್ ಹೈ ಪ್ರೋಟೀನ್ ಅಂತ ಆಗಿರುವಂಥ ಒಂದು ಫುಡ್ ಆಗಿದೆ. ಸೊ ಫಸ್ಟ್ ನಾನಿಲ್ಲಿ ಒಂದು ಕಟ್ಟು ಫುಲ್ ಮೆಂತ್ಯ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ 2 ಕಪ್ ಆಗುವಷ್ಟು ಹೆಲ್ತ್ ಮಿಕ್ಸ್. ನನ್ನ ಹೆಲ್ತ್ ಮಿಕ್ಸ್ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಪ್ರೀವಿಯಸ್ ವೀಡಿಯೋಸ್ದಲ್ಲಿ ತೋರಿಸಿದ್ದೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದನ್ನು ಕಲಿಸ್ಬಿಟ್ಟು ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಹಿಟ್ಟು ಕಲಿಸ್ಬೇಕಾದ್ರೆ ಯಾವುದೇ ರೀತಿಯಾದಂಥ ಎಣ್ಣೆನ ಯೂಸ್ ಮಾಡಿಲ್ಲ. ಸೊ ಕೈಗೆ ಅಂಟ್ಕೊತಾ ಇದೆ ಅಂದಾಗ ನಾನೇನು ಮಾಡಿದ್ದೀನಿ, ಆ ಗೋಧಿ ಹಿಟ್ಟನ್ನು ಹಚ್ಕೊಂಡು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಸೊ ಮೆತ್ತಗೆ ನೀವು ಪರೋಟ ಹದಕ್ಕೆ ಕಲಿಸ್ಬೇಕು, ತುಂಬ ಮೆತ್ತಗೆ ಕಲಿಸ್ಬಾರ್ದು. ಸೊ ಆಮೇಲೆ ಇಲ್ಲಿ 200 ಗ್ರಾಮ್ ಪ್ಲ್ಯಾಂಟ್ ಬೇಸ್ಡ್ ಪನ್ನೀರನ್ನ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ. ಮತ್ತು 1 ಕಪ್ ಆಗುವಷ್ಟು ಕಡಲೆ ಬೀಜ, ಎಳ್ಳು, ಜೀರಿಗೆನ ನಾನಿಲ್ಲೇನು ಮಾಡ್ಕೊತಾ ಇದ್ದೀನಿ, ಸುಮ್ಮನೆ ಬಿಸಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಸ್ಟಫಿಂಗಿಗೆ. ಸೊ ಇದನ್ನು ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಸೊ ತರಿ ತರಿಯಾಗಿ ರುಬ್ಬಿದ್ರೆ ಏನಾಗುತ್ತೆ ಅಂದರೆ ಬಾಯಲ್ಲಿ ಅದು ಸಿಕ್ಕಾಗ ಸಖತ್ ಟೇಸ್ಟ್ ಇರುತ್ತೆ. ಸೊ ಇದನ್ನು ನಾನಿಲ್ಲಿ ಪನ್ನೀರ್ಗೆ ಆ್ಯಡ್ ಮಾಡಿಕೊಂಡು ಪನ್ನೀರನ್ನ ನಾನು ಏನು ಮಾಡ್ತಾಯಿದ್ದೀನಿ, ರೌಂಡ್ ರೌಂಡಾಗಿ ರೋಲ್ ಮಾಡ್ಕೊತಾ ಇದ್ದೀನಿ. ಸೊ ರೋಲ್ ಮಾಡಿಕೊಂಡು ಇದನ್ನು ಸ್ಟಫಿಂಗ್ಸ್ನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಈ food thyroid, arthritis, autoimmune, thyroid people ಎಲ್ಲರೂ ತಿನ್ಬೋದು. ಯಾಕಪ್ಪ ಅಂತ ಅಂದರೆ ಇದು ಡಯಾಬಿಟಿಕ್ ಪೀಪಲ್ಗೆ ಹೈ ಪ್ರೋಟೀನ್ನ ಪ್ರೊವೈಡ್ ಮಾಡುತ್ತೆ, ಫೈಬರ್ ಇರುತ್ತೆ, ಮತ್ತು ಥೈರಾಯ್ಡ್ ಪೀಪಲ್ಗೆ ಸೆಲೇನಿಯಮ್ ಅನ್ನೋ ಒಂದು ಕಮ್ಮಿ ಅಂಶ ಈ ಎಳ್ಳಿನಿಂದ ಸಿಗುತ್ತೆ. ಸೊ ಹೀಗಾಗಿ ಆರ್ಥ್ರೈಟಿಸ್ ಇರೋರಿಗೆ ಕೂಡ ಇದು ಮೆಂತೆ ಎಲೆಗಳನ್ನು ಹಾಕಿರೋದ್ರಿಂದ ಮತ್ತು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಮತ್ತು ಎಳ್ಳನ್ನು ಯೂಸ್ ಮಾಡಿರೋದ್ರಿಂದ ಜಾಯಿಂಟ್ ಪೇನ್ನ ಕಡಿಮೆ ಮಾಡುತ್ತೆ. ಆಟೋ ಇಮ್ಯೂನ್ ಇರೋರಿಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಒಂದು ಸೂಪರ್ ಡೂಪರ್ ಫುಡ್. ಸೊ ನಾನಿಲ್ಲಿ 4 ಫ್ಯಾಕ್ಟ್ರನ್ನ ಮೈಂಡಲ್ಲಿ ಇಟ್ಕೊಂಡು ನನ್ನ ಪ್ರತಿಯೊಂದು ವೀಡಿಯೋನ ಮಾಡೋದು. ಯಾವುದ್ಯಾವುದಂದ್ರೆ ಡಯಾಬಿಟಿಕ್, ಥೈರಾಯ್ಡ್, ಆಟೋ ಇಮ್ಯೂನು ಮತ್ತು ಆರ್ಥರೈಟಿಸ್. ಸೊ ಈ ಇಂಗ್ರೀಡಿಯೆಂಟ್ಸ್ ನಾನು ಏನು ಯೂಸ್ ಮಾಡಿದ್ದೀನಿ, ಇದು ಎಷ್ಟು ಕ್ಯಾಲೋರಿ ಇದೆ, ಇದು ನಮಗೆ ಯಾವ ರೀತಿ ದೇಹಕ್ಕೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಕೆಳಗಡೆ ಅದು ಇದನ್ನು ಸ್ಟಫಿಂಗ್ಸ್ನ ತುಂಬಕ್ಕೆ ಏನು ಉಳ್ಳೆ ಮಾಡ್ಕೊತಾ ಇದ್ದೀನಲ್ಲ ರೌಂಡ್ ರೌಂಡಾಗಿ, ಸೊ ಅದಕ್ಕೆ ನಾನು ಹಿಟ್ಟು ಹಚ್ಚಿನೇ ಮಾಡ್ಕೊತಾ ಇರೋದು, ನೆನ್ಪಿಟ್ಕೊಳ್ಳಿ. ಇಲ್ಲಿ ಎಣ್ಣೆ ಅವಶ್ಯಕತೆ ಇಲ್ಲ. ಸೊ ನಾವಿದು ಹೋಳಿಗೆ ಎಲ್ಲ ಮಾಡೋಕ್ಕೆ ಯಾವ ರೀತಿ ಮಾಡ್ಕೊತೀವೋ ಅದೇ ಥರನೇ ಮಾಡ್ಕೋಬೇಕು, ಬಟ್ ಸ್ವಲ್ಪ ತೆಳ್ಳಗಿರಬೇಕಿದು, ಮಂದ ಮಾಡ್ಕೋಬಾರ್ದು, ಓಕೆನಾ? ಸೊ ನೀವು ಯಾವುದೆಲ್ಲ ಸ್ಟಫಿಂಗ್ಸ್ ಪರೋಟಾಗೆಲ್ಲ ಮಾಡ್ತಿರಲ್ಲ ಅದೇ ಥರ. ಸೊ ನೋಡಿ, ಇಲ್ಲಿ ನಾನು ಪನ್ನೀರ್ ರೋಲ್ಸ್ನ ಹಾಕಿಬಿಟ್ಟು ರೌಂಡ್ ರೌಂಡಾಗಿ ಮಾಡ್ಕೊತಾ ಇದ್ದೀನಿ. ಕೈಗೆ ನಿಮಗೆ ಹಿಟ್ಟು ಹಚ್ಕೊಂಡು ಹಚ್ಕೊಂಡು ಮಾಡಿದಾಗ ಏನಾಗುತ್ತೆ, ಇದನ್ನು ಕಲಸಿರೋ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ಸೊ ಇಲ್ಲಿ ಎಣ್ಣೆ ಅವಶ್ಯಕತೆ ಇಲ್ಲ ನಿಮಗೆ. ಸೊ ಆರಾಮಾಗಿ ಎಣ್ಣೆ ಇಲ್ಲದೇ ನೀವು ಮಾಡ್ಬೋದು. ನೋಡ್ತೀವಿ, ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ. ಸೊ ನೋಡಿ, ಯಾವುದೇ ರೀತಿ ಕೈಗೆ ಅಂಟ್ಕೊಳ್ಳಲ್ಲ. ಅಂಟ್ಕೊತಾ ಇದೆ ಅಂದಾಗ ನೀವೇನು ಮಾಡಿ, ಹಿಟ್ಟನ್ನು ಯೂಸ್ ಮಾಡಿ. ಓಕೆ, ಸೊ ಇದು ಓವರಾಲ್ ಫುಡ್ನ ಕ್ಯಾಲೋರಿ ಎಷ್ಟಿದೆ ಅಂದರೆ 250 to 370 ಇರುತ್ತೆ. ಪ್ರೋಟೀನ್ 20 to 25 gram ಇದೆ. ಕಾರ್ಬೋಹೈಡ್ರೇಟ್ಸ್ ಬಂದುಬಿಟ್ಟು 25 to 30 ಇದೆ. ಫ್ಯಾಟ್ ಬಂದುಬಿಟ್ಟು 10 to 12 grams ಇದೆ. ಮತ್ತು ಫೈಬರ್ 5 to 7. So ಇಲ್ಲಿ ನೀವು ಆ ಹೆಲ್ತ್ ಮಿಕ್ಸನ್ನು ಏನು ತೊಗೊತೀರಲ್ಲ ಅದರ ಎರಡರಷ್ಟು ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ನಾನು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ಜೋಳದ ಹಿಟ್ಟು ತೊಗೋಬೋದು, ಗೋಧಿ ಹಿಟ್ಟು ತೊಗೋಬೋದು, ಏನಾದರೂ ತೊಗೊಳ್ಳಿ, ಬಟ್ ಅದ್ರ ಎರಡರಷ್ಟು ನೀವೇನು ಮಾಡಬೇಕು ಅಂತಂದರೆ ತರಕಾರಿನ ಯೂಸ್ ಮಾಡಬೇಕು. ಅದಕ್ಕೆ ನಾನಿಲ್ಲಿ ಎರಡರಷ್ಟು ಸೊಪ್ಪು, ಪನ್ನೀರು ಮತ್ತು ಪೀನಟ್ಸು, ಕೊತ್ತಂಬರಿ ಸೊಪ್ಪನ್ನ ಎಲ್ಲ ಸೇರಿಸಿ ಅದು ಎರಡರಷ್ಟು ಆಗಬೇಕು. ಆ ರೀತಿ ತೊಗೊಂಡು ಪ್ರತಿಯೊಂದು ನಾನಿಲ್ಲಿ ಉಂಡೆ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ಗೆ ನನ್ನ ಮಗಳಿಗೋಸ್ಕರ ಸ್ವಲ್ಪ ಚೀಸ್ನ ಆ್ಯಡ್ ಮಾಡಿಬಿಟ್ಟು ಅವಳಿಗೆ ಸಪ್ರೇಟಾಗಿ ಒಂದು 4-5 ಉಂಡೆಗಳನ್ನ ಮಾಡಿಟ್ಕೊತಾ ಇದ್ದೀನಿ. ಇಲ್ಲಿ ನೀವು ಇದನ್ನು ಕರಿಯೋಕ್ಕೆ ಅಥವಾ ಬೇಯಿಸೋಕ್ಕೆ, ಫ್ರೈ ಮಾಡೋಕ್ಕೆ ಯಾವುದೇ ರೀತಿಯಾದಂಥ ಎಣ್ಣೆ ಬೇಕಾಗಿಲ್ಲ. ಸೊ ನಾನು ಅದನ್ನು ತೋರಿಸ್ತೀನಿ ನೋಡಿ. ಮತ್ತು ಇಲ್ಲಿ ನಾನು ಯೂಸ್ ಮಾಡಿರೋ ಪನ್ನೀರು, ಚೀಸ್ ಎಲ್ಲನೂ ಪ್ಲ್ಯಾಂಟ್ ಬೇಸ್ಡ್, ಯಾವುದು ಡೈರಿ ಪ್ರಾಡಕ್ಟ್ಸ್ ಅಲ್ಲ. ಸೊ ನಮ್ಮ ಮನೇಲಿ ಎಲ್ಲರೂ ಪಡ್ಡು ಮಾಡೋ ಪಾತ್ರೆ ಅಥವಾ ಆಪಮ್ ಮಾಡೋ ಪಾತ್ರೆ ಇದ್ದೇ ಇರುತ್ತೆ. ಸೊ ಅದರಲ್ಲಿ ನಾನು ಇದನ್ನು ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು, ಒಂದು ಹನಿ ಕೂಡ ನಾನಿಲ್ಲಿ ಎಣ್ಣೆನ ಹಾಕಿಲ್ಲ. ಸೊ ನೀವು ಮುಚ್ಚಿ ಆದರೂ ಬೇಯಿಸ್ಕೋಬೋದು, ಇಲ್ಲ ಸ್ವಲ್ಪ ಗರಿ ಗರಿ ಬೇಕು ಅಂದರೆ ಮುಚ್ಚಿ ಬೇಯಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಯಾವ ಕಡೆ ಬೆಂದಿದೆ ಬೆಂದಿಲ್ಲ ಅಂತ ಹೇಳಿ ನಾವಿವಾಗ ಪಡ್ಡನ್ನ ಯಾವ ಥರ ತಿರುಗಿಸಿ ತಿರುಗಿಸಿ ನೋಡ್ತೀವೋ ಅದೇ ಥರನೇ ನೀವು ಇಲ್ಲಿ ನೋಡಬೇಕು. ಸೊ ಇನ್ನು ಮಿಕ್ಕಿರೋದನ್ನು ಏನಿದೆ ಕಟ್ಲೆಟ್ ಥರ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ಥರ ಅದನ್ನು ಕಟ್ಲೆಟ್ ಶೇಪಿಗೆ ತೊಗೊಂಬಂದು ಅದ್ರ ಮೇಲೆ ಎಳ್ಳನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಯಾರಿಗೆಲ್ಲ ಪೀರಿಯಡ್ ನಾರ್ಮಲ್ ಆಗ್ತಾ ಇಲ್ಲ ಅವ್ರಿಗೂ ಕೂಡ ಇದನ್ನು ನೀವು ತೊಗೊಂಡಾಗ ನಿಮ್ಮ ಪೀರಿಯಡ್ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ. ಯಾಕಂದರೆ ಇದರಲ್ಲಿ ನಾನು ಎಳ್ಳನ್ನು ಯೂಸ್ ಮಾಡಿದ್ದೀನಿ.
ಓಕೆ, ಸೊ ಆ ಥರ ಮಾಡಿಬಿಟ್ಟು ಇನ್ನೊಂದು ಹಂಚಲ್ಲಿ ಈ ಕಟ್ಲೆಟ್ಗಳನ್ನ ಇಟ್ಕೊತಾ ಇದ್ದೀನಿ. ಸೊ ನೋಡ್ಬೋದು ನೀವಿಲ್ಲಿ ಕಟ್ಲೆಟ್ಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆ ಆ ಬೋಂಡಾ ಥರ ಮಾಡ್ಕೊಂಡಿರೋದು ಬೇಯ್ತಾ ಇದೆ. ಇಲ್ಲಿ ನೋಡಿ ಇದು ಬೇಯುತ್ತೆ. ಸೊ ಈ ಥರ ನೀವು ತಿರುವಿ ತಿರುವಿ ಹಾಕ್ಕೋಬೇಕು, ಎಲ್ಲಿ ಬೇಯ್ತಾ ಇದೆ ಬೇಯ್ತಾ ಇಲ್ಲ ನೋಡಿಬಿಟ್ಟು ತಿರುವಿ ತಿರುವಿ ಹಾಕ್ಕೊಳ್ಳಿ. ಇದನ್ನು ಕೂಡ ನೀವು ಕ್ರಂಚಿ ಕ್ರಂಚಿ ಬೇಕಂದರೆ ಮುಚ್ಚಿ ಬೇಯಿಸ್ಕೋಬೇಡಿ, ಹಾಗೆ ಬೇಯಿಸ್ಕೊಳ್ಳಿ, ಸಖತ್ ಸೂಪರ್ ಟೇಸ್ಟ್ ಆಗಿರುತ್ತೆ. ಸೊ ಇವಾಗ ನೋಡ್ಬೋದು ನೀವು ಎರಡೂ ನೋಡಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಸ್ಟಫಿಂಗ್ ಕೂಡ ಘಮ ಘಮ ಅಂತ ಇದೆ ಮತ್ತು ಬಿಸಿ ಬಿಸಿ ಇದೆ. ಸೊ ಸ್ನ್ಯಾಕ್ಸ್ಗಾದರೂ ಮಾಡ್ಬೋದು, ಮಕ್ಕಳ ಲಂಚ್ ಬಾಕ್ಸ್ಗಾದರೂ ನೀವು ಮಾಡ್ಬೋದು, ಸೂಪರ್ ಟೇಸ್ಟಿ ಆಗಿರುತ್ತೆ. ಸೊ ಕಟ್ಲೆಟ್ ಬಿಸಿ ಇತ್ತು, ಸ್ವಲ್ಪ ಹಾರ್ಡ್ ಅಂದರೆ ಕ್ರಂಚಿಯಾಗಿ ಬಂದಿತ್ತು, ಅದಕ್ಕೆ ನಾನು ಚಾಕುವಿಂದ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿದೆ, ಅಷ್ಟೇ ಟೇಸ್ಟಿ ಕೂಡ ಇರುತ್ತೆ. ಸೊ ಇದಕ್ಕೆ ನಾನೊಂದು ಚಟ್ನಿ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಪೀನಟ್ಸ್, ಶೇಂಗಾ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ತಿಂದರೆ ವಾವ್ ಸೂಪರಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಂದಿಗೆ ನಾನು ನಿಮ್ಮ ಮುಂದೆ ಹೆಲ್ದಿ ರೆಸಿಪಿಯೊಂದಿಗೆ ಮೀಟ್ ಆಗ್ತೀನಿ. Bye, love you all, take care.